ಜೇಮ್ಸ್ ಕ್ಲಿಯರ್ ಅವರ ಪರಮಾಣು ಅಭ್ಯಾಸಗಳನ್ನು ಅನ್ವೇಷಿಸುವುದು, ಸಣ್ಣ ಬದಲಾವಣೆಗಳ ಶಕ್ತಿ. ನಮ್ಮ ಚಾನಲ್ಗೆ ಮರಳಿ ಸ್ವಾಗತ. ಇಂದು ಅನ್ವೇಷಿಸಲು ನಾವು ಪರಿವರ್ತಕ ಪುಸ್ತಕವನ್ನು ಹೊಂದಿದ್ದೇವೆ, ಜೇಮ್ಸ್ ಕ್ಲಿಯರ್ ಅವರ ಪರಮಾಣು ಅಭ್ಯಾಸಗಳು. ಈ ಪ್ರಬಲ ಮಾರ್ಗದರ್ಶಿಯಲ್ಲಿ ಕ್ಲಿಯರ್ ನಾವು ಪ್ರಗತಿಯ ಬಗ್ಗೆ ಯೋಚಿಸುವ ರೀತಿಯಲ್ಲಿ ಸವಾಲು ಹಾಕುತ್ತಿಲ್ಲ, ಅವನು ಅದನ್ನು ಕ್ರಾಂತಿಗೊಳಿಸುತ್ತಿದ್ದಾನೆ. ಪರಮಾಣು ಅಭ್ಯಾಸಗಳ ಮುಖ್ಯ ಕಲ್ಪನೆ. ಪರಮಾಣು ಅಭ್ಯಾಸಗಳು ಎಷ್ಟು ಸಣ್ಣ, ಬಹುತೇಕ ಅಗೋಚರ ಬದಲಾವಣೆಗಳು ಬೃಹತ್ ಜೀವನವನ್ನು ಬದಲಾಯಿಸುವ ಫಲಿತಾಂಶಗಳಿಗೆ ಕಾರಣವಾಗಬಹುದು ಎಂಬುದರ ಮೇಲೆ ಬೆಳಕು ಚೆಲ್ಲುತ್ತದೆ. ಅಸಾಧಾರಣ ಫಲಿತಾಂಶಗಳನ್ನು ಸಾಧಿಸಲು ನೀವು ತೀವ್ರ ಬದಲಾವಣೆಗಳನ್ನು ಮಾಡುವ ಅಗತ್ಯವಿಲ್ಲ, ಇದು ಮುಖ್ಯವಾದ ಸಣ್ಣ, ದೈನಂದಿನ ಸುಧಾರಣೆಗಳು. ಕ್ಲಿಯರ್ ಪ್ರಾಯೋಗಿಕ ಕಾರ್ಯತಂತ್ರಗಳು ಮತ್ತು ವೈಯಕ್ತಿಕಗೊಳಿಸಿದ ಪರಿಕರಗಳನ್ನು ನಮಗೆ ಉತ್ತಮ ಅಭ್ಯಾಸಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ, ಕೆಟ್ಟದ್ದನ್ನು ಮುರಿಯಲು ಮತ್ತು ಗಮನಾರ್ಹ ಫಲಿತಾಂಶಗಳಿಗೆ ಕಾರಣವಾಗುವ ಸೂಕ್ಷ್ಮ ನಡವಳಿಕೆಗಳನ್ನು ಕರಗತ ಮಾಡಿಕೊಳ್ಳುತ್ತದೆ. ಪುಸ್ತಕದ ಮೌಲ್ಯ. ಈ ಪುಸ್ತಕವು ತಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಯನ್ನು ಮಾಡಲು ಬಯಸುವ ಪ್ರತಿಯೊಬ್ಬರೂ ಓದಲೇಬೇಕಾದ ಪುಸ್ತಕವಾಗಿದೆ. ವೈಜ್ಞಾನಿಕ ಸಂಶೋಧನೆಯಿಂದ ಪರಮಾಣು ಅಭ್ಯಾಸಗಳು ನಮ್ಮನ್ನು ಸ್ವಯಂ ಶೋಧನೆ ಮತ್ತು ಬೆಳವಣಿಗೆಯ ಪ್ರಯಾಣದಲ್ಲಿ ಕರೆದೊಯ್ಯುತ್ತವೆ. ನಮ್ಮ ಅಭ್ಯಾಸಗಳು ಸ್ವಯಂ ಸುಧಾರಣೆಯ ಸಂಯುಕ್ತ ಆಸಕ್ತಿ ಎಂದು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಅಭ್ಯಾಸಗಳನ್ನು ಪರಿವರ್ತಿಸಲು ಮತ್ತು ಆರೋಗ್ಯ, ಉತ್ಪಾದಕತೆ ಅಥವಾ ನಿಮ್ಮ ಸಂಬಂಧಗಳಲ್ಲಿ ನಿಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಸಾಧಿಸಲು ನೀವು ಸಿದ್ಧರಾಗಿದ್ದರೆ, ನಾವು ಜೇಮ್ಸ್ ಕ್ಲಿಯರ್ ಅವರ ಜ್ಞಾನೋದಯ ಪುಸ್ತಕವನ್ನು ಪರಿಶೀಲಿಸುವಾಗ ಟ್ಯೂನ್ ಆಗಿರಿ. ಅಧ್ಯಾಯ 1: ಸಣ್ಣ ಅಭ್ಯಾಸಗಳ ಆಶ್ಚರ್ಯಕರ ಶಕ್ತಿ. ಪರಮಾಣು ಅಭ್ಯಾಸಗಳ ಕೇಂದ್ರ ಪ್ರಬಂಧವೆಂದರೆ ನಮ್ಮ ಅಭ್ಯಾಸಗಳಲ್ಲಿನ ಸಣ್ಣ, ಸ್ಥಿರವಾದ ಬದಲಾವಣೆಗಳು ಕಾಲಾನಂತರದಲ್ಲಿ ಗಮನಾರ್ಹ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಈ ಪರಿಕಲ್ಪನೆಯು ಅಭ್ಯಾಸಗಳ ಸಂಯೋಜನೆಯ ಪರಿಣಾಮವನ್ನು ಅವಲಂಬಿಸಿದೆ. ಇದನ್ನು ಕ್ಲಿಯರ್ ಪರಮಾಣು ಅಭ್ಯಾಸಗಳ ಶಕ್ತಿ ಎಂದು ಉಲ್ಲೇಖಿಸುತ್ತದೆ. ನೈಜ ಪ್ರಪಂಚದ ಉದಾಹರಣೆ. ಬ್ರಿಟಿಷ್ ಸೈಕ್ಲಿಂಗ್ ತಂಡದ ಕುರಿತಾದ ಕಥೆಯೊಂದಿಗೆ ಕ್ಲಿಯರ್ ತೆರೆಯುತ್ತದೆ. ಇದು ಸೈಕ್ಲಿಂಗ್ನ ಪ್ರತಿಯೊಂದು ಅಂಶದಲ್ಲೂ ಸಣ್ಣ ಸುಧಾರಣೆಗಳ ಮೇಲೆ ಕೇಂದ್ರೀಕರಿಸುವ ಕನಿಷ್ಠ ಲಾಭಗಳ ತಂತ್ರ ಅಥವಾ 1% ನಿಯಮದ ಅನುಷ್ಠಾನದ ಮೂಲಕ ನಾಟಕೀಯವಾಗಿ ಸುಧಾರಿಸಿತು. ಸಂಚಿತ ಪರಿಣಾಮವು ತಂಡವು ಹಲವಾರು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಮತ್ತು ಟೂರ್ ಡಿ ಫ್ರಾನ್ಸ್ ಚಾಂಪಿಯನ್ಶಿಪ್ಗಳನ್ನು ಗೆಲ್ಲಲು ಕಾರಣವಾಯಿತು. ಸಣ್ಣ ಅಭ್ಯಾಸಗಳ ಪರಿವರ್ತಕ ಶಕ್ತಿ. ಕ್ಲಿಯರ್ ಅಭ್ಯಾಸಗಳಿಗೆ ಪರಮಾಣು ಎಂಬ ಪದವನ್ನು ಬಳಸುತ್ತದೆ, ಏಕೆಂದರೆ ಪರಮಾಣುಗಳಂತೆ ಅವು ದೊಡ್ಡ ವ್ಯವಸ್ಥೆಗಳ ಬಿಲ್ಡಿಂಗ್ ಬ್ಲಾಕ್ಸ್. ಅನೇಕ ಸಣ್ಣ ಅಭ್ಯಾಸಗಳ ಒಟ್ಟುಗೂಡಿಸುವಿಕೆ ಮತ್ತು ಸಂಯೋಜನೆಯು ಗಣನೀಯ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ಪರಮಾಣು ಪದವು ಎರಡು ಪಟ್ಟು. ಮೊದಲನೆಯದಾಗಿ, ಇದು ಪರಮಾಣು ಸಿದ್ಧಾಂತಕ್ಕೆ ಸಾದೃಶ್ಯವಾಗಿದೆ, ಅಲ್ಲಿ ದೊಡ್ಡ ಘಟಕವನ್ನು ಅದರ ಚಿಕ್ಕ ಘಟಕಗಳಾಗಿ ವಿಭಜಿಸಬಹುದು. ಎರಡನೆಯದಾಗಿ, ಶಕ್ತಿಯ ವಿಷಯದಲ್ಲಿ ಪರಮಾಣು ನಿಮಿಷದ ನಡವಳಿಕೆಯ ಬದಲಾವಣೆಗಳಲ್ಲಿ ರೂಪಾಂತರದ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತದೆ. ಅಭ್ಯಾಸ ಲೂಪ್ ಮತ್ತು ನಿರಂತರ ಸುಧಾರಣೆ.
ಕ್ಲಿಯರ್ ಹ್ಯಾಬಿಟ್ ಲೂಪ್ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ ಮತ್ತು ಗುರಿಗಳ ಮೇಲೆ ವ್ಯವಸ್ಥೆಗಳ ಶಕ್ತಿಯನ್ನು ಒತ್ತಿಹೇಳುತ್ತದೆ. ಗಮನಾರ್ಹವಾದ ಪ್ರಗತಿಗಾಗಿ ಶ್ರಮಿಸುವ ಬದಲು ಪ್ರತಿದಿನವೂ 1% ಉತ್ತಮಗೊಳಿಸುವುದು, ನಿರಂತರ ಸುಧಾರಣೆ ಅಥವಾ ಕೈಜೆನ್ ಅನ್ನು ಕೇಂದ್ರೀಕರಿಸುವುದನ್ನು ಅವರು ಪ್ರತಿಪಾದಿಸುತ್ತಾರೆ. ಗಮನಾರ್ಹ ಫಲಿತಾಂಶಗಳಿಗಾಗಿ ಪ್ರಾಯೋಗಿಕ ತಂತ್ರಗಳನ್ನು ಒದಗಿಸುವ ಪುಸ್ತಕದ ಗುರಿಯನ್ನು ದೃಢೀಕರಿಸುವ ಮೂಲಕ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಅಧ್ಯಾಯ 2: ನಿಮ್ಮ ಅಭ್ಯಾಸಗಳು ನಿಮ್ಮ ಗುರುತನ್ನು ಹೇಗೆ ರೂಪಿಸುತ್ತವೆ ಮತ್ತು ಪ್ರತಿಯಾಗಿ. ಅಧ್ಯಾಯ 2ರಲ್ಲಿ ಕ್ಲಿಯರ್ ಅಭ್ಯಾಸಗಳ ಮಾನಸಿಕ ಆಧಾರಗಳನ್ನು ಪರಿಶೀಲಿಸುತ್ತದೆ. ಅವುಗಳು ನಮ್ಮ ಗುರುತಿನ ಪ್ರಜ್ಞೆಗೆ ನಿಕಟ ಸಂಬಂಧ ಹೊಂದಿವೆ ಎಂದು ವಾದಿಸುತ್ತಾರೆ. ಅವರು ಗುರುತಿನ ಆಧಾರಿತ ಅಭ್ಯಾಸಗಳ ಪರಿಕಲ್ಪನೆಯನ್ನು ಮತ್ತು ಅಭ್ಯಾಸ ಬದಲಾವಣೆಯ ಎರಡು ಹಂತದ ಪ್ರಕ್ರಿಯೆಯನ್ನು ಪರಿಚಯಿಸುತ್ತಾರೆ. ನೀವು ಏನನ್ನು ಸಾಧಿಸಲು ಬಯಸುತ್ತೀರಿ ಎನ್ನುವುದಕ್ಕಿಂತ ಹೆಚ್ಚಾಗಿ ನೀವು ಯಾರಾಗಲು ಬಯಸುತ್ತೀರಿ ಎಂಬುದರ ಮೇಲೆ ಕೇಂದ್ರೀಕರಿಸುತ್ತಾರೆ. ಗುರುತಿನ ಸಂಘರ್ಷ. ಗುರುತಿನ ಸಂಘರ್ಷದ ಸವಾಲನ್ನು ಕ್ಲಿಯರ್ ಚರ್ಚಿಸುತ್ತದೆ ಮತ್ತು ನಮ್ಮ ಗುರಿಗಳೊಂದಿಗೆ ನಮ್ಮ ಸ್ವಯಂ ಚಿತ್ರಣವನ್ನು ಜೋಡಿಸುವುದರಿಂದ ಶಾಶ್ವತವಾದ ಬದಲಾವಣೆ ಬರುತ್ತದೆ ಎಂದು ವಾದಿಸುತ್ತಾರೆ. ಕೊನೆಯಲ್ಲಿ, ಉತ್ತಮ ಅಭ್ಯಾಸಗಳನ್ನು ರಚಿಸಲು ಕೀಲಿಯು ನೀವು ಮಾಡುವುದನ್ನು ಬದಲಾಯಿಸುವುದು ಅಲ್ಲ, ಆದರೆ ನೀವು ಯಾರೆಂಬುದನ್ನು ಬದಲಾಯಿಸುವುದು ಎಂದು ಅವರು ಪ್ರತಿಪಾದಿಸುತ್ತಾರೆ. ಅಧ್ಯಾಯ 3: ನಾಲ್ಕು ಸರಳ ಹಂತಗಳಲ್ಲಿ ಉತ್ತಮ ಅಭ್ಯಾಸಗಳನ್ನು ಹೇಗೆ ನಿರ್ಮಿಸುವುದು. ಅಧ್ಯಾಯ 3 ಹ್ಯಾಬಿಟ್ ಲೂಪ್ ಅನ್ನು ಆಧರಿಸಿ ಅಭ್ಯಾಸ ರಚನೆಯ ನಾಲ್ಕು ಹಂತಗಳನ್ನು ಗುರುತಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಕ್ಯೂ, ಕಡುಬಯಕೆ, ಪ್ರತಿಕ್ರಿಯೆ ಮತ್ತು ಪ್ರತಿಫಲ, ನಡವಳಿಕೆ ಬದಲಾವಣೆಯ ನಾಲ್ಕು ನಿಯಮಗಳನ್ನು ರೂಪಿಸುತ್ತದೆ. ಕ್ಯೂ, ನಡವಳಿಕೆಯನ್ನು ಪ್ರಾರಂಭಿಸಲು ಪ್ರಚೋದಕ. ಕಡುಬಯಕೆ, ಅಭ್ಯಾಸವನ್ನು ನಿರ್ವಹಿಸಲು ಯಾವುದು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಪ್ರತಿಕ್ರಿಯೆ, ಅಭ್ಯಾಸದ ನಿಜವಾದ ಮರಣದಂಡನೆ. ಪ್ರತಿಫಲ, ಅಭ್ಯಾಸ ಮಾಡುವುದರಿಂದ ಪಡೆದ ಲಾಭ. ಅಭ್ಯಾಸಗಳನ್ನು ರಚಿಸಲು ಅಥವಾ ಮುರಿಯಲು ಈ ಕಾನೂನುಗಳನ್ನು ಹೇಗೆ ಕುಶಲತೆಯಿಂದ ನಿರ್ವಹಿಸಬೇಕು ಎಂಬುದರ ಕುರಿತು ಕ್ಲಿಯರ್ ಮತ್ತಷ್ಟು ವಿವರಿಸುತ್ತದೆ. ಅಧ್ಯಾಯ 4: ಸರಿಯಾಗಿ ಕಾಣದ ಮನುಷ್ಯ. ಅಧ್ಯಾಯ 4ರಲ್ಲಿ ರೋಗಿಯಲ್ಲಿ ಆಂತರಿಕ ರಕ್ತಸ್ರಾವವನ್ನು ಪತ್ತೆಹಚ್ಚಿದ ಎಲೈನ್ ಎಂಬ ನರ್ಸ್ ಅನ್ನು ಒಳಗೊಂಡಿರುವ ಆಕರ್ಷಕ ಕಥೆಯೊಂದಿಗೆ ಲೇಖಕರು ಪ್ರಾರಂಭಿಸುತ್ತಾರೆ. ಸಾಮಾನ್ಯತೆಯನ್ನು ಸೂಚಿಸುವ ಪ್ರಮುಖ ಚಿಹ್ನೆ ಮಾನಿಟರ್ಗಳ ಹೊರತಾಗಿಯೂ ಅವಳ ಅಂತಃಪ್ರಜ್ಞೆಯು ಅವಳನ್ನು ಸಮಸ್ಯೆಯ ಬಗ್ಗೆ ಎಚ್ಚರಿಸಿತು. ಈ ಕಥೆಯು ಸೂಕ್ಷ್ಮ ಸೂಚನೆಗಳನ್ನು ತೆಗೆದುಕೊಳ್ಳಲು ಮತ್ತು ಅಭ್ಯಾಸದ ಪ್ರತಿಕ್ರಿಯೆಯನ್ನು ಪ್ರಚೋದಿಸಲು ಮೆದುಳಿನ ಸಾಮರ್ಥ್ಯವನ್ನು ವಿವರಿಸಲು ಸಹಾಯ ಮಾಡುತ್ತದೆ. ಅಭ್ಯಾಸಗಳ ವಿಜ್ಞಾನ. ಲೇಖಕ James Clear ನಮ್ಮ ಅಭ್ಯಾಸಗಳು ಹೆಚ್ಚಾಗಿ ಕ್ಯೂಚಾಲಿತವಾಗಿದ್ದು ಜಾಗೃತ ಚಿಂತನೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂದು ವಿವರಿಸುತ್ತಾರೆ. ಅದಕ್ಕಾಗಿಯೇ ಅವರು ಎರಡನೇ ಸ್ವಭಾವವನ್ನು ಅನುಭವಿಸುತ್ತಾರೆ. ಫೋನ್ ಝೇಂಕರಿಸಿದಾಗ ಅದನ್ನು ಪರಿಶೀಲಿಸುವ ಸ್ವಯಂಚಾಲಿತ ಪ್ರತಿಕ್ರಿಯೆಯು ಒಂದು ಉದಾಹರಣೆಯಾಗಿದೆ. ಪರಿಸರದ ಸೂಚನೆಗಳ ಮೂಲಕ ಅಭ್ಯಾಸಗಳನ್ನು ಬದಲಾಯಿಸುವುದು.
ಸೂಚನೆಗಳಿಗೆ ಸ್ವಯಂಚಾಲಿತ ಪ್ರತಿಕ್ರಿಯೆಗಳಿಂದಾಗಿ ಅಭ್ಯಾಸಗಳನ್ನು ಬದಲಾಯಿಸುವ ಸವಾಲನ್ನು ಕ್ಲಿಯರ್ ಒತ್ತಿಹೇಳುತ್ತದೆ. ಸೂಚನೆಗಳನ್ನು ಗುರುತಿಸುವುದು ಮತ್ತು ಕುಶಲತೆಯಿಂದ ಅಭ್ಯಾಸಗಳನ್ನು ಬದಲಾಯಿಸುವ ಕೀಲಿಯಾಗಿದೆ ಎಂದು ಅವರು ತೋರಿಸುತ್ತಾರೆ. ಲಿವಿಂಗ್ ರೂಮ್ ಅನ್ನು ಮರುಹೊಂದಿಸುವ ಮೂಲಕ, ಉದಾಹರಣೆಗೆ, ನೀವು ಹೆಚ್ಚು ಟಿವಿ ನೋಡುವ ಅಭ್ಯಾಸವನ್ನು ನಿಗ್ರಹಿಸಬಹುದು. ಅಧ್ಯಾಯವು ಮೂಲಭೂತವಾಗಿ ಸೂಚನೆಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ನಿರ್ವಹಿಸುವುದು ಹೇಗೆ ಅಭ್ಯಾಸಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ನೀಡುತ್ತದೆ ಮತ್ತು ನಮ್ಮ ಸುತ್ತಮುತ್ತಲಿನ ಸಂಕೇತಗಳಿಗೆ ಮೆದುಳು ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನು ಗುರುತಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಅಧ್ಯಾಯ 5: ಹೊಸ ಅಭ್ಯಾಸವನ್ನು ಪ್ರಾರಂಭಿಸಲು ಉತ್ತಮ ಮಾರ್ಗ. ಅಧ್ಯಾಯ 5 ಅನುಷ್ಠಾನದ ಉದ್ದೇಶಗಳು ಮತ್ತು ಅಭ್ಯಾಸ ಪೇರಿಸುವಿಕೆ ಪರಿಕಲ್ಪನೆಗಳನ್ನು ಪರಿಚಯಿಸುತ್ತದೆ. ಅನುಷ್ಠಾನದ ಉದ್ದೇಶಗಳು. ಸ್ಪಷ್ಟತೆಯ ಕೊರತೆಯಿಂದ ಹೊಸ ಅಭ್ಯಾಸವನ್ನು ಅಭಿವೃದ್ಧಿಪಡಿಸುವಲ್ಲಿ ವಿಫಲತೆ ಉಂಟಾಗುತ್ತದೆ ಎಂದು ಕ್ಲಿಯರ್ ವಿವರಿಸುತ್ತದೆ. ಉದ್ದೇಶಗಳ ಮೇಲೆ ಯಾವಾಗ ಮತ್ತು ಎಲ್ಲಿ ಕಾರ್ಯನಿರ್ವಹಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ಹೇಳುವುದು ನಡವಳಿಕೆಯ ಯಶಸ್ಸನ್ನು ನಾಟಕೀಯವಾಗಿ ಹೆಚ್ಚಿಸಬಹುದು ಎಂದು ಅವರು ವಾದಿಸುತ್ತಾರೆ. ಅಭ್ಯಾಸ ಪೇರಿಸುವಿಕೆ. ಅಭ್ಯಾಸ ಪೇರಿಸುವಿಕೆಯ ಕಲ್ಪನೆಯು ಸ್ಥಾಪಿತವಾದ ಒಂದು ಹೊಸ ಅಭ್ಯಾಸವನ್ನು ಲಿಂಕ್ ಮಾಡುವುದನ್ನು ಒಳಗೊಂಡಿರುತ್ತದೆ. ನೀವು ಜರ್ನಲಿಂಗ್ ಅನ್ನು ಪ್ರಾರಂಭಿಸಲು ಬಯಸಿದರೆ, ಉದಾಹರಣೆಗೆ, ನೀವು ಅದನ್ನು ಬೆಳಗಿನ ಕಾಫಿ ಮಾಡುವುದರೊಂದಿಗೆ ಸಂಯೋಜಿಸಬಹುದು. ಈ ವಿಧಾನಕ್ಕೆ ನಿಯಮಿತ ಮತ್ತು ಸ್ಥಿರವಾದ ದಿನಚರಿಗಳ ಅಗತ್ಯವಿದೆ ಮತ್ತು ಹೊಸ ಅಭ್ಯಾಸವನ್ನು ತ್ವರಿತವಾಗಿ ಸಾಧಿಸಬೇಕು ಎಂದು ಕ್ಲಿಯರ್ ಒತ್ತಿಹೇಳುತ್ತದೆ. ಅಧ್ಯಾಯವು ಓದುಗರಿಗೆ ಒಂದು ಸಮಯದಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡಲು ವ್ಯವಸ್ಥೆಯನ್ನು ಹೇಗೆ ನಿರ್ಮಿಸುವುದು ಎಂಬುದನ್ನು ಕಲಿಸುತ್ತದೆ, ಹೊಸ ಅಭ್ಯಾಸಗಳನ್ನು ಅಂಟಿಕೊಳ್ಳುವ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಅಧ್ಯಾಯ 6: ಪ್ರೇರಣೆಯನ್ನು ಅತಿಯಾಗಿ ಅಂದಾಜು ಮಾಡಲಾಗಿದೆ, ಪರಿಸರವು ಹೆಚ್ಚಾಗಿ ಮುಖ್ಯವಾಗುತ್ತದೆ. ಪರಿಸರವು ಪ್ರೇರಣೆಗಿಂತ ಹೆಚ್ಚಾಗಿ ನಮ್ಮ ಅಭ್ಯಾಸಗಳ ಮೇಲೆ ಹೇಗೆ ಹೆಚ್ಚು ಮಹತ್ವದ ಪ್ರಭಾವ ಬೀರುತ್ತದೆ ಎಂಬುದನ್ನು ಕ್ಲಿಯರ್ ಚರ್ಚಿಸುತ್ತದೆ. ಪರಿಸರ ಪ್ರಭಾವ. ಉದಾಹರಣೆಗಳ ಮೂಲಕ ಪರಿಸರದ ಬದಲಾವಣೆಗಳು ನಡವಳಿಕೆಯ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಎಂಬುದನ್ನು ಅವರು ವಿವರಿಸುತ್ತಾರೆ. ಕಚೇರಿಯಲ್ಲಿ ಕ್ಯಾಂಡಿ ಜಾರ್ ಅನ್ನು ದೃಷ್ಟಿಗೆ ಸರಿಸುವುದರಿಂದ ಬಳಕೆಯನ್ನು ತೀವ್ರವಾಗಿ ಕಡಿಮೆಗೊಳಿಸಲಾಯಿತು. ಉತ್ತಮ ಅಭ್ಯಾಸಗಳಿಗಾಗಿ ತಂತ್ರಗಳು. ಸ್ಪಷ್ಟವಾದ ಉತ್ತಮ ಅಭ್ಯಾಸಗಳಿಗೆ ಸೂಚನೆಗಳನ್ನು ಮಾಡುವುದು ಅಥವಾ ಕೆಟ್ಟದ್ದಕ್ಕಾಗಿ ಸೂಚನೆಗಳಿಗೆ ಒಡ್ಡಿಕೊಳ್ಳುವುದನ್ನು ಕಡಿಮೆ ಮಾಡುವುದು ಮುಂತಾದ ತಂತ್ರಗಳನ್ನು ಸೂಚಿಸುತ್ತದೆ. ಅವರು ಪೀರ್ ಗುಂಪುಗಳ ಪ್ರಭಾವದ ಬಗ್ಗೆ ಮಾತನಾಡುತ್ತಾರೆ ಮತ್ತು ಅಪೇಕ್ಷಿತ ನಡವಳಿಕೆಯನ್ನು ಬೆಂಬಲಿಸುವ ಸಂಸ್ಕೃತಿಯನ್ನು ಸೇರುವುದು ಹೇಗೆ ಪ್ರಯೋಜನಕಾರಿಯಾಗಿದೆ. ಅಧ್ಯಾಯವು ನೈಸರ್ಗಿಕವಾಗಿ ಒಳ್ಳೆಯ ಅಭ್ಯಾಸಗಳನ್ನು ಉತ್ತೇಜಿಸುವ ಮತ್ತು ಕೆಟ್ಟ ಅಭ್ಯಾಸಗಳನ್ನು ನಿರುತ್ಸಾಹಗೊಳಿಸುವ ಪರಿಸರವನ್ನು ವಿನ್ಯಾಸಗೊಳಿಸಲು ಒತ್ತು ನೀಡುತ್ತದೆ. ಅಧ್ಯಾಯ 7: ಸ್ವಯಂ ನಿಯಂತ್ರಣದ ರಹಸ್ಯ. ಈ ಅಧ್ಯಾಯವು ಆಯ್ಕೆಯ ವಾಸ್ತುಶಿಲ್ಪದ ಕಲ್ಪನೆಯನ್ನು ಮತ್ತು ಸ್ವಯಂ ನಿಯಂತ್ರಣ ಮತ್ತು ಅಭ್ಯಾಸದ ಅನುಸರಣೆಯ ಮೇಲೆ ಅದರ ಪ್ರಭಾವವನ್ನು ಪರಿಚಯಿಸುತ್ತದೆ. ಸ್ಟ್ಯಾನ್ಫೋರ್ಡ್ ಮಾರ್ಷ್ಮ್ಯಾಲೋ ಪ್ರಯೋಗ.
ಮಕ್ಕಳ ಸ್ವಯಂ ನಿಯಂತ್ರಣ ಮತ್ತು ವಿಳಂಬವಾದ ತೃಪ್ತಿಯನ್ನು ಪರೀಕ್ಷಿಸಿದ ಪ್ರಸಿದ್ಧ ಸ್ಟ್ಯಾನ್ಫೋರ್ಡ್ ಮಾರ್ಷ್ಮ್ಯಾಲೋ ಪ್ರಯೋಗದೊಂದಿಗೆ ಕ್ಲಿಯರ್ ಪ್ರಾರಂಭವಾಗುತ್ತದೆ. ಆದಾಗ್ಯೂ, ಅಧ್ಯಯನವು ಪರಿಸರದ ಅಗತ್ಯ ಅಂಶವನ್ನು ತಪ್ಪಿಸುತ್ತದೆ ಎಂದು ಅವರು ವಾದಿಸುತ್ತಾರೆ. ಆಯ್ಕೆ ವಾಸ್ತುಶಿಲ್ಪ. ಫಾಲೋ-ಅಪ್ ಅಧ್ಯಯನಗಳ ಸಾಕ್ಷ್ಯವು ಪರಿಸರವನ್ನು ಕುಶಲತೆಯಿಂದ ಸ್ವಯಂ ನಿಯಂತ್ರಣವನ್ನು ಗಮನಾರ್ಹವಾಗಿ ಪರಿಣಾಮ ಬೀರುತ್ತದೆ ಎಂದು ತೋರಿಸುತ್ತದೆ. ಕ್ಲಿಯರ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭವನ್ನು ಸಂಘಟಿಸಲು ಒತ್ತು ನೀಡುತ್ತದೆ ಮತ್ತು ಭವಿಷ್ಯದ ಕ್ರಿಯೆಗಳನ್ನು ನಿಯಂತ್ರಿಸುವ ಪ್ರಸ್ತುತದಲ್ಲಿ ಮಾಡಿದ ಆಯ್ಕೆಗಳು ಬದ್ಧತೆಯ ಸಾಧನಗಳನ್ನು ಪರಿಚಯಿಸುತ್ತದೆ. ಅಧ್ಯಾಯ 8 ಕಡುಬಯಕೆಗಳು ಅಭ್ಯಾಸಗಳನ್ನು ಹೇಗೆ ಚಾಲನೆ ಮಾಡುತ್ತದೆ ಮತ್ತು ಡೋಪಮೈನ್ ಚಾಲಿತ ಪ್ರತಿಕ್ರಿಯೆ ಲೂಪ್ಗಳ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ ಎಂಬುದರ ಕುರಿತು ನಮಗೆ ತಿಳಿಸುತ್ತದೆ. ಇದು ನಾವು ಮೊದಲ ಸ್ಥಾನದಲ್ಲಿ ಅಭ್ಯಾಸಗಳನ್ನು ಏಕೆ ರೂಪಿಸುತ್ತೇವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಕೇಂದ್ರವಾಗಿದೆ. ಪ್ರಲೋಭನೆಯನ್ನು ಒಟ್ಟುಗೂಡಿಸುವ ಮತ್ತು ಸಂಸ್ಕೃತಿ ಮತ್ತು ಸಮುದಾಯವನ್ನು ನಿಯಂತ್ರಿಸುವ ತಂತ್ರಗಳು ಅಭ್ಯಾಸಗಳನ್ನು ಆಕರ್ಷಕವಾಗಿಸಲು ಪ್ರಾಯೋಗಿಕ ಮಾರ್ಗಗಳನ್ನು ಬೆಳಕಿಗೆ ತರುತ್ತವೆ. 9ನೇ ಅಧ್ಯಾಯವು ಅಭ್ಯಾಸಗಳನ್ನು ರೂಪಿಸುವಲ್ಲಿ ಕುಟುಂಬ ಮತ್ತು ಸ್ನೇಹಿತರ ಪಾತ್ರವನ್ನು ಒತ್ತಿಹೇಳುತ್ತದೆ. ಉತ್ತಮ ಅಭ್ಯಾಸಗಳನ್ನು ಬೆಳೆಸಲು ಸಾಮಾಜಿಕ ಪ್ರಭಾವಗಳನ್ನು ಹೇಗೆ ಧನಾತ್ಮಕವಾಗಿ ಬಳಸಬಹುದು ಎಂಬುದನ್ನು ಅನ್ವೇಷಿಸುತ್ತದೆ. ಅಧ್ಯಾಯ 10ರಲ್ಲಿ ಹಾನಿಕಾರಕ ಅಭ್ಯಾಸಗಳ ಮೂಲ ಕಾರಣಗಳನ್ನು ಗುರುತಿಸುವ ಮತ್ತು ಪರಿಹರಿಸುವ ಕುರಿತು ಕ್ಲಿಯರ್ ಒಳನೋಟಗಳನ್ನು ನೀಡುತ್ತದೆ. 5 ಏಕೆ ಮತ್ತು ಸೂಚಿಸುವ ಮತ್ತು ಕರೆ ಮಾಡುವಂತಹ ತಂತ್ರಗಳು ಜಾಗೃತಿಯನ್ನು ಸುಗಮಗೊಳಿಸುತ್ತವೆ, ಆದರೆ ಕೆಟ್ಟ ಅಭ್ಯಾಸಗಳನ್ನು ಉತ್ತಮವಾದವುಗಳೊಂದಿಗೆ ಬದಲಾಯಿಸುತ್ತವೆ ಮತ್ತು ಅಭ್ಯಾಸ ಬದಲಾವಣೆಯ ಪ್ರಕ್ರಿಯೆಯಲ್ಲಿ ಪರಿಸರವನ್ನು ಮರುವಿನ್ಯಾಸಗೊಳಿಸುತ್ತವೆ. ಅಧ್ಯಾಯ 11 ಪರಿಶ್ರಮ ಮತ್ತು ಸ್ಥಿರತೆಯ ಪ್ರಾಮುಖ್ಯತೆಯ ಬಗ್ಗೆ ಮಾತನಾಡುತ್ತದೆ. ಗಮನಾರ್ಹ ಫಲಿತಾಂಶಗಳನ್ನು ಉಂಟುಮಾಡಲು ಸಣ್ಣ ಕ್ರಿಯೆಗಳು ಕಾಲಾನಂತರದಲ್ಲಿ ಹೇಗೆ ಸಂಯೋಜಿಸಬಹುದು ಎಂಬುದನ್ನು ವಿವರಿಸುತ್ತದೆ. ಸುಪ್ತ ಸಾಮರ್ಥ್ಯದ ಪ್ರಸ್ಥಭೂಮಿಯ ಪರಿಕಲ್ಪನೆಗಳು ಮತ್ತು ಗುರಿಗಳ ಮೇಲೆ ವ್ಯವಸ್ಥೆಗಳ ಮೇಲೆ ಒತ್ತು ನೀಡುವುದು ಪ್ರಗತಿಯನ್ನು ಮುಂದುವರಿಸಲು ಸ್ಫೂರ್ತಿ ಮತ್ತು ಮಾರ್ಗದರ್ಶನವನ್ನು ನೀಡುತ್ತದೆ. ಅಧ್ಯಾಯ 12 ಕನಿಷ್ಠ ಪ್ರಯತ್ನದ ನಿಯಮವನ್ನು ಕೇಂದ್ರೀಕರಿಸುತ್ತದೆ. ಕಡಿಮೆ ಪ್ರಮಾಣದ ಕೆಲಸದ ಅಗತ್ಯವಿರುವ ಆಯ್ಕೆಗಳ ಕಡೆಗೆ ನಾವು ಹೇಗೆ ಆಕರ್ಷಿತರಾಗುತ್ತೇವೆ ಎಂಬುದನ್ನು ವಿವರಿಸುತ್ತದೆ. ಒಳ್ಳೆಯ ಅಭ್ಯಾಸಗಳಿಗೆ ಘರ್ಷಣೆಯನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಕೆಟ್ಟದ್ದಕ್ಕಾಗಿ ಅದನ್ನು ಹೆಚ್ಚಿಸುವ ಮೂಲಕ ನಾವು ಈ ನೈಸರ್ಗಿಕ ಪ್ರವೃತ್ತಿಯೊಂದಿಗೆ ಹೊಂದಾಣಿಕೆ ಮಾಡಬಹುದು ಮತ್ತು ಅಭ್ಯಾಸದ ಕಾರ್ಯಕ್ಷಮತೆಯನ್ನು ಸುಲಭಗೊಳಿಸಬಹುದು. ಅಧ್ಯಾಯ 13ರಲ್ಲಿ ಕ್ಲಿಯರ್ನ 2 ನಿಮಿಷಗಳ ನಿಯಮವು ಆಲಸ್ಯವನ್ನು ಜಯಿಸಲು ಮತ್ತು ಹೊಸ ಅಭ್ಯಾಸಗಳನ್ನು ಪ್ರಾರಂಭಿಸಲು ಪ್ರಬಲ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಕಾರ್ಯಗಳನ್ನು ನಿರ್ವಹಿಸಬಹುದಾದ ಮೊದಲ ಹಂತಗಳಾಗಿ ಅಳೆಯುವ ಮೂಲಕ ಈ ನಿಯಮವು ಸುಲಭವಾದ ಅಭ್ಯಾಸವನ್ನು ಪ್ರಾರಂಭಿಸುತ್ತದೆ. ಅಧ್ಯಾಯ 14 ಉತ್ತಮ ಅಭ್ಯಾಸಗಳನ್ನು ಅನಿವಾರ್ಯ ಮತ್ತು ಕೆಟ್ಟ ಅಭ್ಯಾಸಗಳನ್ನು ಅಸಾಧ್ಯವಾಗಿಸಲು ಬದ್ಧತೆಯ ಸಾಧನಗಳು ಮತ್ತು ಒಪ್ಪಂದದಂತಹ ಒಪ್ಪಂದಗಳನ್ನು ಪರಿಚಯಿಸುತ್ತದೆ.
ಒಡಿಸ್ಸಿಯಸ್ನಂತಹ ಐತಿಹಾಸಿಕ ಉದಾಹರಣೆಗಳಿಂದ ಹಿಡಿದು ಫಿಟ್ನೆಸ್ ತರಗತಿಗೆ ಪೂರ್ವಪಾವತಿಯಂತಹ ಆಧುನಿಕ ದಿನದ ಅಭ್ಯಾಸಗಳವರೆಗೆ ಈ ತಂತ್ರಗಳು ನಮ್ಮ ಅಪೇಕ್ಷಿತ ಅಭ್ಯಾಸಗಳ ಕಡೆಗೆ ಮಾರ್ಗವನ್ನು ಗಟ್ಟಿಗೊಳಿಸುತ್ತವೆ. ಒಟ್ಟಾರೆಯಾಗಿ ಈ ಕೃತಿಯು ಒಳನೋಟಗಳ ಶ್ರೀಮಂತ ವಸ್ತ್ರವನ್ನು ಒದಗಿಸುತ್ತದೆ, ವೈಜ್ಞಾನಿಕ ತಿಳುವಳಿಕೆ ಮತ್ತು ನೈಜ ಪ್ರಪಂಚದ ಅನ್ವಯಿಕೆಯಿಂದ ಬೆಂಬಲಿತವಾಗಿದೆ. ಯಾರಾದರೂ ಉತ್ತಮ ಅಭ್ಯಾಸಗಳ ಕಡೆಗೆ ಪ್ರಯಾಣವನ್ನು ಪ್ರಾರಂಭಿಸಲು ಮತ್ತು ಅಂತಿಮವಾಗಿ ಹೆಚ್ಚು ಪೂರೈಸುವ ಜೀವನವನ್ನು ಅನುಮತಿಸುತ್ತದೆ. ನೀವು ಹೊಸ ಅಭ್ಯಾಸಗಳನ್ನು ನಿರ್ಮಿಸಲು ಅಥವಾ ಹಳೆಯದನ್ನು ಮುರಿಯಲು ಪ್ರಯತ್ನಿಸುತ್ತಿರಲಿ, James Clear ಅವರ ಮಾರ್ಗದರ್ಶಿ ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಇದು ಯಾವ ಅಭ್ಯಾಸಗಳನ್ನು ರೂಪಿಸಬೇಕು ಎಂಬುದರ ಬಗ್ಗೆ ಮಾತ್ರವಲ್ಲ, ಆದರೆ ಅವುಗಳನ್ನು ಹೇಗೆ ಅಂಟಿಕೊಳ್ಳಬೇಕು. ನಮ್ಮ ಮೆದುಳಿನ ಕಾರ್ಯಚಟುವಟಿಕೆಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಮತ್ತು ಮಾನವ ಸ್ವಭಾವಕ್ಕೆ ಅನುಗುಣವಾಗಿ ನಿರ್ದಿಷ್ಟ ತಂತ್ರಗಳನ್ನು ಅನ್ವಯಿಸುವ ಮೂಲಕ ನಮ್ಮ ಜೀವನದಲ್ಲಿ ಆಳವಾದ ಬದಲಾವಣೆಗಳನ್ನು ರಚಿಸಲು ಅಭ್ಯಾಸಗಳ ಶಕ್ತಿಯನ್ನು ಬಳಸಿಕೊಳ್ಳಬಹುದು. ತೀರ್ಮಾನ: ಅಭ್ಯಾಸಗಳ ಶಕ್ತಿ. ಅಭ್ಯಾಸ ರಚನೆಯ ಯಂತ್ರಶಾಸ್ತ್ರಕ್ಕೆ James Clear ಅವರ ವಿವರವಾದ ಪರಿಶೋಧನೆಯು ಅಭ್ಯಾಸಗಳನ್ನು ರಚಿಸಲು, ನಿರ್ವಹಿಸಲು ಮತ್ತು ಬದಲಾಯಿಸಲು ಆಳವಾದ ಒಳನೋಟಗಳನ್ನು ಮತ್ತು ಪ್ರಾಯೋಗಿಕ ತಂತ್ರಗಳನ್ನು ಒದಗಿಸುತ್ತದೆ. ಅಭ್ಯಾಸಗಳು ಕೇವಲ ವೈಯಕ್ತಿಕ ಕ್ರಿಯೆಗಳಲ್ಲ, ಆದರೆ ನಮ್ಮ ಆಸೆಗಳು, ಪರಿಸರ, ಸಾಮಾಜಿಕ ಪ್ರಭಾವಗಳು ಮತ್ತು ನಮ್ಮ ವಿಕಸನೀಯ ವೈರಿಂಗ್ಗಳಿಗೆ ಹೇಗೆ ಆಳವಾಗಿ ಸಂಪರ್ಕ ಹೊಂದಿವೆ ಎಂಬುದನ್ನು ಪಠ್ಯವು ವಿವರಿಸುತ್ತದೆ. ಹ್ಯಾಬಿಟ್ ಲೂಪ್ ಮತ್ತು ಕಡುಬಯಕೆಗಳ ಪಾತ್ರದ ವಿವರಣೆಯಿಂದ ಟೆಂಪ್ಟೇಷನ್ ಬಂಡ್ಲಿಂಗ್, 2 ನಿಮಿಷದ ನಿಯಮ ಮತ್ತು ಬದ್ಧತೆಯ ಸಾಧನಗಳಂತಹ ತಂತ್ರಗಳ ಕಾರ್ಯತಂತ್ರದ ಅನುಷ್ಠಾನದವರೆಗೆ ಕ್ಲಿಯರ್ನ ಕೆಲಸವು ಸಕಾರಾತ್ಮಕ ಅಭ್ಯಾಸಗಳನ್ನು ಎದುರಿಸಲಾಗದ ಮತ್ತು ನಕಾರಾತ್ಮಕ ಅಭ್ಯಾಸಗಳನ್ನು ತಪ್ಪಿಸುವಂತೆ ಮಾಡಲು ಕ್ರಿಯಾಶೀಲ ಮಾರ್ಗದರ್ಶನವನ್ನು ನೀಡುತ್ತದೆ. ಪ್ರಮುಖ ಒಳನೋಟಗಳು ಸೇರಿವೆ. ಅಭ್ಯಾಸಗಳು ಕಡುಬಯಕೆಗಳನ್ನು ಪೂರೈಸುತ್ತವೆ ಮತ್ತು ಡೋಪಮೈನ್ನಿಂದ ನಡೆಸಲ್ಪಡುತ್ತವೆ, ಇದು ಬಯಕೆ ಮತ್ತು ಸಂತೋಷಕ್ಕೆ ಸಂಬಂಧಿಸಿದ ರಾಸಾಯನಿಕವಾಗಿದೆ. ಅಪೇಕ್ಷಿತ ಕ್ರಿಯೆಗಳನ್ನು ಆಹ್ಲಾದಕರವಾದವುಗಳೊಂದಿಗೆ ಜೋಡಿಸುವಂತಹ ತಂತ್ರಗಳು ಅವುಗಳನ್ನು ಹೆಚ್ಚು ಆಕರ್ಷಕವಾಗಿ ಮಾಡಬಹುದು. ಸಂಸ್ಕೃತಿ ಮತ್ತು ಸಮುದಾಯದ ಪ್ರಭಾವವು ನಮ್ಮ ಅಭ್ಯಾಸಗಳನ್ನು ರೂಪಿಸಬಹುದು. ಸಾಮಾಜಿಕವಾಗಿ ಅಂಗೀಕರಿಸಲ್ಪಟ್ಟ ನಡವಳಿಕೆಗಳು ಅಂಟಿಕೊಳ್ಳುವ ಸಾಧ್ಯತೆ ಹೆಚ್ಚು. ಕೆಟ್ಟ ಅಭ್ಯಾಸಗಳನ್ನು ಒಳ್ಳೆಯದರೊಂದಿಗೆ ಬದಲಾಯಿಸುವಲ್ಲಿ ಸೂಚನೆಗಳ ಗುರುತಿಸುವಿಕೆ ಮತ್ತು ತಿಳುವಳಿಕೆ ಅತ್ಯಗತ್ಯ. ಕನಿಷ್ಠ ಪ್ರಯತ್ನದ ತತ್ವವು ಅಭ್ಯಾಸಗಳನ್ನು ನಿರ್ವಹಿಸಲು ಸುಲಭವಾಗಿಸುವ ಅಗತ್ಯವನ್ನು ಒತ್ತಿಹೇಳುತ್ತದೆ ಮತ್ತು ಕೆಟ್ಟ ಅಭ್ಯಾಸಗಳನ್ನು ತೊಡಗಿಸಿಕೊಳ್ಳಲು ಕಷ್ಟವಾಗುತ್ತದೆ. ಸ್ಥಿರತೆ, ತಾಳ್ಮೆ ಮತ್ತು ಪ್ರಗತಿಯು ಸಾಮಾನ್ಯವಾಗಿ ನಿಧಾನ ಮತ್ತು ರೇಖಾತ್ಮಕವಲ್ಲದ ಅರಿವಿನ ಪಾತ್ರ. 2 ನಿಮಿಷದ ನಿಯಮದಂತಹ ಪ್ರಾಯೋಗಿಕ ತಂತ್ರಗಳು ಆಲಸ್ಯವನ್ನು ನಿವಾರಿಸಲು ಮತ್ತು ಅಭ್ಯಾಸವನ್ನು ಪ್ರಾರಂಭಿಸಲು ಸಹಾಯ ಮಾಡುತ್ತದೆ. ಬದ್ಧತೆಯ ಸಾಧನಗಳ ಶಕ್ತಿ ಮತ್ತು ನಮ್ಮ ಪರಿಸರದ ಜೋಡಣೆಯು ಉತ್ತಮ ಅಭ್ಯಾಸಗಳನ್ನು ಅನಿವಾರ್ಯವಾಗಿ ಮತ್ತು ಕೆಟ್ಟ ಅಭ್ಯಾಸಗಳನ್ನು ಅಸಾಧ್ಯವಾಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ.
ಕ್ಲಿಯರ್ನ ಒಳನೋಟಗಳು ನಮ್ಮ ದೈನಂದಿನ ದಿನಚರಿ ಮತ್ತು ನಮ್ಮ ಒಟ್ಟಾರೆ ಜೀವನ ಪಥದ ನಡುವಿನ ಸಂಕೀರ್ಣ ಸಂಬಂಧವನ್ನು ಒತ್ತಿಹೇಳುತ್ತವೆ. ನಮ್ಮ ನಡವಳಿಕೆಯನ್ನು ರೂಪಿಸುವಲ್ಲಿ ಅಭ್ಯಾಸಗಳು ವಹಿಸುವ ಮೂಲಭೂತ ಪಾತ್ರವನ್ನು ಗುರುತಿಸುವುದು ಪ್ರಯೋಜನಕಾರಿ ದಿನಚರಿಗಳ ಉದ್ದೇಶಪೂರ್ವಕ ಕೃಷಿಯ ಮೂಲಕ ತಮ್ಮ ಜೀವನವನ್ನು ಪರಿವರ್ತಿಸಲು ಬಯಸುವ ಯಾರಿಗಾದರೂ ಬಲವಾದ ನೀಲನಕ್ಷೆಯನ್ನು ಒದಗಿಸುತ್ತದೆ. ಈ ತತ್ವಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ ಮತ್ತು ಅನ್ವಯಿಸುವಲ್ಲಿ ನಮ್ಮ ದಿನನಿತ್ಯದ ಕ್ರಿಯೆಗಳನ್ನು ನಮ್ಮ ದೀರ್ಘಕಾಲೀನ ಗುರಿಗಳ ಕಡೆಗೆ ಪ್ರಜ್ಞಾಪೂರ್ವಕವಾಗಿ ನಿರ್ದೇಶಿಸುವ ಶಕ್ತಿಯನ್ನು ನಾವು ಹೊಂದಿದ್ದೇವೆ, ಶಾಶ್ವತವಾದ ಬದಲಾವಣೆ ಮತ್ತು ಅರ್ಥಪೂರ್ಣ ಯಶಸ್ಸನ್ನು ಸೃಷ್ಟಿಸುತ್ತೇವೆ.